ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗ್ರಾಮದ ಹಿರಿಯರಾದ ಶ್ರೀಶೈಲಪ್ಪ ಬಸವಣ್ಣಪ್ಪ ಮಗ್ದುಮ್ ಇವರು ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಧನರಾದರು. ಇವರ ಅಂತ್ಯ ಸಂಸ್ಕಾರವನ್ನ ಸ್ವಗ್ರಾಮದ ತಮ್ಮ ಜಮೀನಿನಲ್ಲಿ ಇಪ್ಪತ್ತೇಳು ನಾಲ್ಕರಂದು ಲಿಂಗಾಯತ್ ಸಂಪ್ರದಾಯದಂತೆ ನೆರವೇರಿಸಲಾಯಿತು. ದಿವಂಗತ ಶ್ರೀಶೈಲಪ್ಪ ಮಗ್ದುಮ್ ಇವರು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಸತತವಾಗಿ ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾಗಿ ಆಯ್ಕೆಯಾಗಿದ್ರು. ನಂತರ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಹದಿನೇಳರಿಂದ ಕಾರ್ಖಾನೆಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಹಲವಾರು ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿದ್ರು. ಅಂತ್ಯ ಸಂಸ್ಕಾರದಲ್ಲಿ ಅಪಾರ ಬಂಧು ಬಳಗ ಮತ್ತು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿಯವರು, ಅನೇಕ ಯುವಕರು ಭಾಗವಹಿಸಿದ್ರು. ಶ್ರೀಶೈಲಪ್ಪ ಮಗ್ದುಮ್ ಅವರನ್ನ ನೆನೆದು ಕಣ್ಣೀರು ಹಾಕಿದ್ರು. ಇದೇ ಸಂದರ್ಭದಲ್ಲಿ ಹುಕ್ಕೇರಿಯ ಶಾಸಕರಾದ ನಿಖಿಲ್ ಕತ್ತಿ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ಶಶಿಕಾಂತ್ ನಾಯಿಕ್, ಹಲವಾರು ರಾಜಕೀಯ ಗಣ್ಯರು ಹಾಗೂ ಗೋಡ್ಗೇರಿ ಸುತ್ತಮುತ್ತಲಿನ ಅಪಾರ ಅಭಿಮಾನಿಗಳು, ಸಾವಿರಾರು ಜನರು ಅಂತ್ಯ ಸಂಸ್ಕಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆ ದೇವರಲ್ಲಿ ಪ್ರಾರ್ಥಿಸಿದ್ರು. ಅಂತ್ಯ ಸಂಸ್ಕಾರ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮುಗಿಸಿದ್ರು. ಬದಲಾವಣೆ ನಮ್ಮ ಗುರಿ. ವರದಿ Ravi Terni, R T twenty four into seven news Kannada, Shirgaon. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ nine one six four zero seven six five one eight.
ಹಾಕಿದ್ವು ಅಥವಾ ಕೂಡ್ತಿದ್ದೆವು. ಅವಾಗ ಅವ್ರ ವ್ಯಕ್ತಿತ್ವವನ್ನು ಬಹಳಷ್ಟು ಹತ್ತಿರದಿಂದ ನೋಡುವಂಥ ಸೌಭಾಗ್ಯ ನಮಗೂ ಕೂಡ ಸಿಕ್ಕಿತ್ತು. ಆದರೆ ಈಗಾಗಲೇ ಅವ್ರು ಹೇಳಿದ ಪ್ರಕಾರ ಐವತ್ತಾರು ವರ್ಷ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಈಗಾಗಲೇ ಮನೆಯಲ್ಲಿ ಕೂತಾಗ ನಿಖಿಲ್ ಕತ್ತಿಯವರು ಅಂತಿದ್ರು, ಉಮೇಶ್ ಕತ್ತಿಯವರು ಯಾವಾಗಿದ್ರು ಕೂಡ ಇಷ್ಟಾಗಿ ಪಂಚಾಯತಿ ಮೇಲೆ ಭಕ್ತಿ ಅಥವಾ ಬೇರೆ ಏನೋ ದೊಡ್ಡ ಹುದ್ದೆ ಇದ್ರು ಕೂಡ ಪಂಚಾಯತಿ ಬಿಟ್ಟು ಬಿಡಂತಿದ್ರು. ಆದ್ರೆ ಅವರು ಒಂದು ಊರ ಮೇಲೆ ಭಕ್ತಿ, ನಾನೇನು ಬಿಟ್ಟರೆ ಊರೆಲ್ಲ ಇದಾಗ್ತದೆ ತಿಳ್ಕೊಂಡು ಆ ಒಂದು ಭಕ್ತಿ. ಅದು ಏನು ಗ್ರಾಮ ಪಂಚಾಯತಿ ಮೆಂಬರ್ ಅಂದ್ರೆ ಬಹಳ ದೊಡ್ಡ ಇದಲ್ಲ, ಹೆಚ್ಚಿರುವ ಚಿಕ್ಕ ಕೊಟ್ಟರು ಕೂಡ ಇವತ್ತು ಗೊಡಗೇರಿ ಮೇಲೆ ಎಷ್ಟೊಂದು ಭಕ್ತಿ ಇಟ್ಟಿದ್ದಾರೆ ಅಂದ್ರೆ ಬಹುತೇಕ ಈಗ ರಮೇಶ್ ಕತ್ತಿ ಅವ್ರು ಹೇಳಿದ ಪ್ರಕಾರ ಮುಂದಿನ ದಿನಮಾನದಲ್ಲಿ ಕೂಡ ಅವರ ಆದರ್ಶ, ಅವ್ರದ್ದೊಂದು ಆಡಳಿತ ಯಾವ ಪ್ರಕಾರ ಮಾಡಿದ ಆ ಪ್ರಕಾರ ಎಲ್ಲರೂ ಕೂಡ ದಯಪಾಲಿಸಲಿ. ಮತ್ತು ಈ ಒಂದು ಗೊಡಗೇರಿ ಗ್ರಾಮಕ್ಕೆ ಅಷ್ಟೊಂದು ನುಕ್ಸಾನ ಆಗಿಲ್ಲ, ಎಲ್ಲರಿಗೂ ಕೂಡ ಆಗ್ಯದ ಅಂತ ಹೇಳಿ ಆ ಕಾರಣ ಇವತ್ತು ಹೆಚ್ಚಿಗೆ ಏನು ಹೇಳ್ದೇನೆ. ಈಗಾಗಲೇ ಸವಿಸ್ತಾರವಾಗಿ ರವೀಶ್ ಅವರು ಬಹಳಷ್ಟು ಅವ್ರ ವ್ಯಕ್ತಿತ್ವವನ್ನು ಹೇಳಿದ್ದಾರೆ, ಏನೋ ಗೊತ್ತಿಲ್ಲದು ಕೂಡ ನಮ್ಗೆ ಗುರುತು ಮಾಡಿಕೊಡ್ತಾರೆ. ಆ ಕಾರಣ ಈ ಭಾವಿ ಜನರಿಗೆ ಆ ನೋವನ್ನು ಉಂಟು ಮಾಡಿದ, ಅದಕ್ಕೆ ಆ ದೇವರು ಆ ಒಂದು ನೋವನ್ನು ತಡ್ಕೊಳ್ಳುವಂಥ ಶಕ್ತಿ ಕೊಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸಿ ನಾನು ನಾಲ್ಕು ಮಾತು ಮುಗಿಸಿದೆ. ನಮಸ್ಕಾರ.
ಶ್ರೀಶೈಲಪ್ಪಣ್ಣ ಮಗ್ದುಮ್ರವರಿಗೆ ನಾವು ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕಾದ್ರೆ ಅವ್ರು ನೋಡಿದಂಥ ಗೋಡಿಗೇರಿ ನಾವು ನೀವೆಲ್ಲರೂ ಕಣ್ಣಾರೆ ಇರುವವರೆಗೂ ಸಹಿತ ಒಂದಾಗಿ ಒಕ್ಕಟ್ಟಾಗಿ ಗಟ್ಟಿಮುಟ್ಟಿಯಾಗಿ ಇರಬೇಕು ಅನ್ನುವಂಥ ಮನವಿಯನ್ನು ಇದೇ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ ಒಂದು ಸೇವೆಗಾಗಿ ಇಲ್ಲಿರ್ತಕ್ಕಂಥ ಅಣ್ಣ ಸಮಣ್ಣ ಜೊಲ್ಲೆ ಇರ್ಬೋದು, ನಿಖಿಲ್ ಕತ್ತಿಯವರು ಇರ್ಬೋದು, ಶಶಿಕಾಂತನ ನಾಯಕರವ್ರು ಇರ್ಬೋದು, ಅಥವಾ ಅನೇಕ ಅಶೋಕ್ ಚಂದಾಪುರ ಇರ್ಬೋದು, ಅಶೋಕ್ ವಿನಂತಿಯನ್ನು ಮಾಡ್ತೀನಿ. ಗೋಡ್ಗೇರಿ ಅನ್ನೋದು ಒಂದು ಮುಟ್ಟಿಗೆ, ಅಲ್ಲಿ ಯಾರನ್ನು ನುಸುಳಿಕೆ ಕಿತ್ತೂರು ಚೆನ್ನಮ್ಮದ ಕೋಟೆ ಎಷ್ಟು ಗಟ್ಟಿತ್ತೋ ಅಷ್ಟು ಗಟ್ಟಿ ಇವತ್ತು ಗೋಡ್ಗೇರಿ ಹಿಂದೂ ಹೊತ್ತು ಈಗೂ ಐತಿ. ಇನ್ನು ನಿಮ್ಮೆಲ್ಲರ ಮ್ಯಾಗ ನಾವು ವಿಶ್ವಾಸ ಮಾಡ್ತೀನಿ, ಇದೇ ಒಂದು ಗಟ್ಟಿತನದ ಗೋಡಿಗೇರಿ ಮುಂದಿನ ದಿನಮಾನಗಳಲ್ಲಿ ತಾವೆಲ್ಲ ಇರ್ತಕ್ಕಂಥವ್ರು ಅದನ್ನು ಒಂದೇ ಮುಟ್ಟಿಗೆಯಲ್ಲಿ ಇಟ್ಟುಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋಂಥ ಮನವಿಯನ್ನು ಮಾಡ್ತಾ, ಎಲ್ಲ ರೀತಿಯಿಂದ ಅವರಿದ್ದಾಗ ಯಾವ ರೀತಿ ನಿಮ್ಮೂರು ಸೇವಾ ಮಾಡಿದ್ವು ಅದಕ್ಕಿಂತ ಹೆಚ್ಚು ಸೇವೆಯನ್ನು ಮಾಡ್ತೀನಿ. ಆದರೆ ಅವರು ಇಟ್ಟುಕೊಟ್ಟಂಥ, ಅವರು ಹಾಕಿದಂಥ ಮಾರ್ಗವನ್ನು ಯಾರೂ ಬಿಡಬೇಡ್ರಿ, ಅದೇ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ರಿ ಅಂತ ಮತ್ತೊಮ್ಮೆ ತಮ್ಮೆಲ್ಲರ ಕೈ ಮುಗಿದು ಕೇಳ್ಕೊಂಡು, ಆಗಿರ್ತಕ್ಕಂಥ ಆ ದುಃಖವನ್ನು ಭರಿಸುವಂಥ ಶಕ್ತಿ ಅವರ ಕುಟುಂಬ ವರ್ಗದವರಿಗೂ, ಗ್ರಾಮಸ್ಥರಿಗೂ, ತಾಲೂಕಿನ ಸಮಸ್ತ ಜನತೆಗೂ ಆ ದಯಾಗನ ಕೊಟ್ಟು, ಆ ದಯಾಗನ ಕೊಡೋದ್ರ ಮುಖಾಂತರ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು.